ಅವನ ಬೆಚ್ಚನೆಯ ಅಪ್ಪುಗೆಯಲ್ಲಿ ಆರಾಮವಾಗಿ ಕಣ್ಮುಚ್ಕೊಂಡೆ. ಈ ಜಗತ್ತಿನಲ್ಲಿ ನನಗೆ ಅತ್ಯಂತ ಸುರಕ್ಷಿತವಾದ ಜಾಗ ಅದೇ. ನಾನು ಇನ್ನೂ ತಿಳಿದುಕೊಳ್ಳಬೇಕಾದದ್ದು ಬಹಳಷ್ಟಿತ್ತು. ಅದರಷ್ಟೆಲ್ಲ ತಾಳ್ಮೆ ನನಗಿರಲಿಲ್ಲ. ನನ್ನ ಮನಸ್ಸು ಮೆದುಳನ್ನು ಶಾಂತವಾಗಿಡಬೇಕು ಅಂತ ಅನ್ನಿಸ್ತು. ನಾಲ್ಕು ದಿನ ಪ್ರಜ್ಞಾಹೀನಳಾಗಿದ್ದೆ ಅಂದ್ರೇ ಶಾಕ್ ಆಯಿತು ನನಗೆ. ಮದ್ದುಗಳ ಪ್ರಭಾವದಿಂದ ಕೂಡಲೇ ನಿದ್ದೆಗೆ ಜಾರಿದೆ. ಮರುದಿನ ಬೆಳಗ್ಗೆ ತಡವಾಗಿದ್ದೆ. ನಾನೆದ್ದಾಗ ಅಗಸ್ತ್ಯ ನನ್ನ ಪಕ್ಕದಲ್ಲಿ ಇರಲಿಲ್ಲ. ಅಜ್ಜಿ ಸೋಫಾದಲ್ಲಿ ಕುಳಿತು ಪುಸ್ತಕ ಓದ್ತಾ ಇದ್ರು. ಅಜ್ಜಿ ಅಂತ ಕರೆದೆ. ಪುಸ್ತಕ ಪಕ್ಕಕ್ಕಿಟ್ಟು ನನ್ನ ಹತ್ರ ಬಂದರು. ನಿಮ್ಮ ಮೊಮ್ಮಗ ಎಲ್ಲಿದ್ದಾರೆ ಅಂತ ಕೇಳಿದೆ. ಏನೋ ಸಣ್ಣ ಕೆಲಸ ಇದೆ, ಒಂದು ಗಂಟೆಯಲ್ಲಿ ಬರ್ತೀನಿ ಅಂತ ಹೋದ ಅಂತ ಅಜ್ಜಿ ಹೇಳಿದರು. ನನ್ನನ್ನು ಬಾತ್ರೂಮ್ ಕರ್ಕೊಂಡು ಹೋದರು. ನನ್ನ ಪರಿಸ್ಥಿತಿ ಹೇಗಿತ್ತು ಅಂದರೆ ಕುಂಟುತ್ತಾ ನಡಿಬೇಕಿತ್ತು. ನನ್ನ ಕಾಲು ಕೈಗಳು ವಿಪರೀತವಾಗಿ ನೋಯ್ತಿದ್ವು. ಅದರ ಜೊತೆಗೆ ತಲೆ ಮೇಲೆ ದೊಡ್ಡ ಗಾಯ. ಅಯ್ಯೋ, ಇಡೀ ದೇಹಕ್ಕೆ ಹೊಡೆತ ಬಿದ್ದಿತ್ತು. ಹಲ್ಲು ಉಜ್ಕೊಂಡು ಬಂದು ಕೂರ್ತಿದ್ದಂತೆ ಅಜ್ಜಿ ತಿಂಡಿ ತಂದಿಟ್ಟರು. ಸ್ವಲ್ಪ ಹೊತ್ತಿಗೆ ಡ್ಯಾಡಿ ಕೂಡ ಬಂದರು. ಮದ್ದುಗಳನ್ನ ತೆಗೆದುಕೊಂಡು ಅವರೆಲ್ಲರ ಜೊತೆ ಮಾತು ಶುರು ಮಾಡಿದೆ. ಇಷ್ಟೆಲ್ಲ ಮಾತಾಡ್ತಿದ್ರು ಕೂಡ ಡೇವಿಡ್ ಬಗ್ಗೆ ಮಾತು ನಮ್ಮ ನಡುವೆ ಬಂದಿರಲಿಲ್ಲ. ಡ್ಯಾಡಿ ಸಂಜೆ ಬರ್ತೀನಿ ಅಂತ ಹೇಳಿ ಹೊರಟರು. ಡ್ಯಾಡಿ ಹೋದ ಅರ್ಧ ಗಂಟೆಗೆ ಅಗಸ್ತ್ಯ ಬಂದ. ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗಿದ್ದೆ ಅಂತ ನಾನು ಕೇಳ್ತಿರುವಾಗ ಅಡುಗೆ ರೆಡಿ ಮಾಡಿಸ್ಬೇಕಂತ ಅಜ್ಜಿ ಅಲ್ಲಿಂದ ಹೊರಟು ಹೋದರು. ಒಂದು ಸಣ್ಣ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ. ಈಗ ಹೇಗಿದೆ, ನೋವಿದೆಯಾ ಅಂತ ಶರ್ಟ್ ಬಿಚ್ಚಿ ಪಕ್ಕಕ್ಕೆ ಹಾಕಿ ಆರಾಮಾಗಿ ಬೆಡ್ ಮೇಲೆ ಕೂರ್ತಾ ಕೇಳ್ದ. ನೋವಿದೆಯಾ ಅಂತ ಕೇಳ್ತೀಯಾ? ನೋವಿಗೆ ಸಾಯ್ತಿದ್ದೀನಿ ಅನ್ಕೋ. ಎಷ್ಟು ಟ್ಯಾಬ್ಲೆಟ್ ತೊಗೊಂಡ್ರೂ ಸ್ವಲ್ಪ ಹೊತ್ತು ಮಾತ್ರ ಕಡಿಮೆ ಆಗುತ್ತೆ, ಮತ್ತೆ ನೋವು ಅಂತ ಅಳೋ ಮುಖ ಮಾಡ್ಕೊಂಡು ಹೇಳಿದೆ. ಕಡಿಮೆ ಆಗುತ್ತೆ ಬಿಡು, ಅದರ ಬಗ್ಗೆ ಯೋಚನೆ ಮಾಡಬೇಡ ಅಂತ ನಿಧಾನವಾಗಿ ನನ್ನ ಕೇಶ ಸರಿಪಡಿಸುತ್ತಾ ಕೆನ್ನೆ ಮೇಲೆ ಕೈ ಇಟ್ಟು ಹೇಳ್ದ. ಅಷ್ಟರಲ್ಲೇ ತನ್ನ ಬೆರಳುಗಳನ್ನ ನೋಡಿಕೊಂಡು, ಡರ್ಟಿ ಗರ್ಲ್, ಸ್ನಾನ ಮಾಡಿಲ್ವಾ ಅಂತ ಕೋಪದಿಂದ ನೋಡ್ದ. ನಿನ್ನಲ್ಲಿ ಕರುಣೆ ದಯೆ ಅಂತ ಯಾವುದಾದ್ರೂ ಅಂಶಗಳಿದೆಯಾ? ಕೈ ಕಾಲು ಮುರಿದು ನಾನು ಬೆಡ್ ಮೇಲೆ ಬಿದ್ದಿದ್ರೆ ಸ್ನಾನ ಮಾಡಿಲ್ಲ ಅಂತ ಬೈತೀಯಾ? ನಾನು ಹೇಗೆ ಮಾಡಲಿ ಅಂತ ಕೂಗಾಡಿದೆ. ಆದರೆ ಅವನು ನನ್ನ ಕೂದಲನ್ನು ನೀಟಾಗಿ ಸರಿಪಡಿಸಿ ಜುಟ್ಟು ಕಟ್ದ. ಇಡೇಟ್ ಅಜ್ಜಿ ಇಷ್ಟೊತ್ತು ಇಲ್ಲೇ ಇದ್ರಲ್ಲ, ಏನು ಮಾಡ್ತಿದ್ದೆ ನೀನು ಅಂತ ಕಣ್ಣು ಸಣ್ಣಗೆ ಮಾಡಿ ನೋಡ್ದ. ಅಜ್ಜಿ ಕೇಳಿದ್ರು, ಆದರೆ ನಾನೇ ಬೇಡ ಅಂದೆ ಅಂತ ಹುಚ್ಚಿಯಂತೆ ನಕ್ಕೆ. ನಾಲ್ಕು ದಿನದಿಂದ ಬೆಡ್ ಮೇಲೆ ಬಿದ್ದಿದ್ಯಾ ಅಂತ ಹೇಳ್ತಾ ನನ್ನ ಎಬ್ಬಿಸಿ ಬೆಡ್ನ ತುದಿಯಲ್ಲಿ ಕೂರಿಸ್ದ. ಕೈ ಕಟ್ಟಿದ ಬಟ್ಟೆ ಒದ್ದೆಯಾಗುತ್ತೆ ಅಂತ ಸರಿಪಡಿಸ್ದ. ಕೂಡಲೇ ಮೊಣಕಾಲುಗಳ ಮೇಲೆ ಕೂತು ಕಾಲಿಗೆ ಕಟ್ಟಿದ ಬಟ್ಟೆ ಕೂಡ ಒದ್ದೆಯಾಗದಂತೆ ಸರಿಪಡಿಸ್ದ. ಇವಾಗ ನೀನು ನನಗೆ ಸ್ನಾನ ಮಾಡಿಸ್ತೀಯಾ ಅಂತ ಕೇಳಿದೆ. ಏನಾದರೂ ಸಂದೇಹ ಇದೆಯಾ ಅಂತ ಅವನು ಕೇಳ್ದ. ಬೇಡಪ್ಪ, ನಂಗೆ ನಾಚಿಕೆ ಆಗುತ್ತೆ ಅಂತ ನಾನು ಪೇಚಾಡ್ತಿದ್ರೆ ಶಟಪ್ ಅಂತ ರಾಕ್ಷಸನಂತೆ ಗದರ್ದ. ಛೇ ಛೇ, ಇಂಥ ಮನುಷ್ಯರು ಇರ್ತಾರಾ? ಕೆಲವೊಮ್ಮೆ ಕಲ್ಲುಗಳಿಗಿಂತಲೂ ಕಠಿಣವಾಗಿರ್ತಾರೆ. ನಾನು ಸಿಟ್ಟಾದಂತೆ ಮುಖ ಮಾಡಿದೆ. ಅವನು ಗೀಸರ್ ಆನ್ ಮಾಡಿ ನೀರು ಸರಿಪಡಿಸ್ಕೊಂಡು ಬಂದ. ನನ್ನ ಕೈಗಳಲ್ಲಿ ಎತ್ಕೊಂಡು ನಂಗೆ ತುಂಬ ನಾಚಿಕೆ ಆಗ್ತಿದೆ ಅಂತ ಅವನ ಎದೆಯೊಳಗೆ ನನ್ನ ಮುಖ ಮುಚ್ಕೊಂಡೆ. ಅವನು ನನ್ನ ಕಿವಿಯಲ್ಲಿ ಹೇಳಿದ ಮಾತಿಗೆ ಬೆಚ್ಚಿ ಕೂಡಲೇ ಕಣ್ಣು ಕೆಳಗಿಳಿಸ್ದೆ. ಅವನ ಕೈ ನನ್ನ ದೇಹದ ಮೇಲೆ ಬಿದ್ದಾಗ ಒಣಗಿದ ನೆಲದಲ್ಲಿ ಮೊಳಕೆಯೊಡೆದಂಥ ಭಾವನೆ ಮೂಡ್ತು. ನನ್ನ ಕಣ್ಣು ತೆರೀಲಿಲ್ಲ. ಆ ಬೆಚ್ಚನೆಯ ನೀರು ನನ್ನ ದೇಹದ ಮೇಲೆ ಬಿದ್ದಾಗ ಸ್ವಲ್ಪ ಉಪಶಮನ ಸಿಕ್ಕಂತಾಯಿತು. ಗಂಡನ ಸ್ಥಾನದಲ್ಲಿದ್ದರೂ ತಾಯಿಯಂತೆ ಸೇವೆ ಮಾಡ್ದ. ಟವೆಲ್ ಸುತ್ತಿ ಎಚ್ಚರಿಕೆಯಿಂದ ನನ್ನ ಹೊರಕರ್ಕೊಂಡು ಬಂದ. ಸಣ್ಣ ಮಗುವಿನಂತೆ ನನ್ನ ನೋಡ್ಕೊಂಡ. ನನ್ನ ಆಟದಿಂದ ಒದ್ದೆಯಾದ ತನ್ನ ಬಟ್ಟೆಗಳನ್ನ ಬದಲಾಯಿಸ್ಕೊಂಡು ನನ್ನ ಪಕ್ಕದಲ್ಲಿ ಬೆಡ್ ಮೇಲೆ ಮಲಗ್ದ. ಇನ್ನು ಅರ್ಧ ಗಂಟೆಗೆ ಅಜ್ಜಿ ಜ್ಯೂಸ್ ಕಳಿಸಿದ್ರು. ಬೇಡ ಅಂದರೂ ಬಲವಂತವಾಗಿ ಕುಡಿಸ್ದ. ನನ್ನ ಕಣ್ಣುಗಳಲ್ಲಿ ನನಗೆ ಗೊತ್ತಿಲ್ಲದೆ ಕಣ್ಣೀರು ತುಂಬಿಕೊಂಡವು. ಅವನು ಗಂಭೀರವಾಗಿ ನನ್ನ ಕಡೆ ನೋಡ್ದ. ನಾನು ನಿನ್ನ ಹಾಗೆ ರಾಕ್ ಅಲ್ಲ, ಖುಷಿಯಾದರೂ ದುಃಖ ಆದರೂ ಹೊರಗಾಗದೆ ಇರೋದಕ್ಕಾಗಲ್ಲ. ಸೊ ಬೇರೆ ದಾರಿ ಇಲ್ಲ ಮಿಸ್ಟರ್ ಹಸ್ಬೆಂಡ್ ಅಂತ ಹೇಳಿ ನಿಧಾನವಾಗಿ ಅವನ ಮಡಿಲಲ್ಲಿ ತಲೆ ಇಟ್ಟು ಮಲಗಿದೆ. ಅವನು ನಿಧಾನವಾಗಿ ನನ್ನ ಭುಜಗಳನ್ನ ಒತ್ತುತ್ತಾ ಫೋನ್ ನೋಡಲು ಶುರು ಮಾಡ್ದ. ಅವನು ಚಾಟ್ ಮಾಡ್ತಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ಅವನ ತುಟಿಗಳ ಮೇಲೆ ಅವನದೇ ಆದ ನಗು. ಕೆಲವೊಮ್ಮೆ ಹೀಗೆ ಕನ್ನಿಂಗ್ ಆಗಿರ್ತಾನೆ, ಯಾರಿಗೆ ಬಂತೋ ಏನೋ. ನಾನು ಮಲಗಿ ಅವನ ಮುಖವನ್ನು ನೋಡ್ತಿದ್ದೇನೆ. ಅವನ ಕೈ ನನ್ನ ಕುತ್ತಿಗೆ ಭುಜಗಳನ್ನು ಒತ್ತುತ್ತಲೇ ಇತ್ತು. ಸ್ವಲ್ಪ ಹೊತ್ತಿಗೆ ಫೋನ್ ಪಕ್ಕಕ್ಕಿಟ್ಟು ನನ್ನ ಕಡೆ ನೋಡ್ದ. ಏನು ಎಂಬಂತೆ ಕಣ್ಣೆತ್ತಿದ. ಏನು ಮಾಡೋಕೆ ಹೊರಟಿದೀಯಾ? ನಿಜಕ್ಕೂ ಏನು ನಡೀತು? ಸ್ವಲ್ಪ ಅರ್ಥ ಆಗುವಂತೆ ಹೇಳ್ತೀಯಾ ಅಂತ ನಾನು ಕೇಳ್ತಿರುವಾಗಲೇ ನನ್ನನ್ನು ನಿಧಾನವಾಗಿ ಬೋರ್ಲಾಗಿ ಮಲಗಿಸ್ದ. ಓಯ್ ರಾವಣ, ಏನು ಮಾಡ್ತಿದ್ಯಾ ಅಂತ ನಾನು ಕೂಗಾಡ್ತಿರುವಾಗ, ಕೂಗಬೇಡ, ಬಾಯಿ ನೋಯುತ್ತೆ ಅಂತ ಹೇಳಿ ನಿಧಾನವಾಗಿ ಸೊಂಟ ಮತ್ತು ಬೆನ್ನು ಒತ್ತುತ್ತಿದ್ದ. ತುಂಬ ಆರಾಮನಿಸ್ತು. ನನ್ನನ್ನು ದಾರಿ ತಪ್ಪಿಸ್ಬೇಡ ಮಿಸ್ಟರ್ ರಾವಣ್ ಅಂತ ತಲೆಯನ್ನು ದಿಂಬಿನ ಮೇಲಿಟ್ಟು ಅವನ ಕಡೆ ಓರೆಯಾಗಿ ನೋಡಿದೆ. ನಾನೇನು ಮಾಡಿಲ್ಲ ಅಂತ ಹೇಳ್ದ. ಕಣ್ಮುಚ್ಕೊಂಡು ಹಾಗೆ ಇದ್ದೆ. ನಿಜವಾಗಲೂ ಆ ವಿಲಿಯಮ್ಸ್ ನನಗೇನು ಮಾಡಿಲ್ಲ ತಾನೇ ಅಂತ ನಾನು ಕೇಳಿದೆ. ಅವನಿಗೆ ಕೋಪ ಬಂದಿತ್ತೋ ಏನೋ, ನನ್ನ ಸೊಂಟದ ಮೇಲೆ ಜೋರಾಗಿ ಒತ್ತಿದ. ನಾನು ಜೋರಾಗಿ ಕೂಗ್ಕೊಂಡೆ. ನಾನು ಹತ್ತು ದಿನಕ್ಕೂ ಹೆಚ್ಚು ದಿನ ಎಲ್ಲೋ ಇದ್ದೆ, ನಿನಗೇನು ಅನ್ನಿಸ್ಲಿಲ್ವಾ ಅಂತ ಹಾಗೆ ಕಣ್ಮುಚ್ಕೊಂಡೆ. ಏನು ಅನ್ನಿಸ್ಬೇಕು ಅಂತ ಹೇಳಿ ಸೊಂಟವನ್ನು ಜೋರಾಗಿ ಒತ್ತಿದ. ಅವನ ಬೆರಳುಗಳ ಒತ್ತಡಕ್ಕಿಡೀ ದೇಹಕ್ಕೆ ಉಪಶಮನ ಸಿಗ್ತಾ ಇತ್ತು. ಸಾಕ್ಷಾತ್ ಆ ದೇವರೇ ತನ್ನ ಹೆಂಡತಿಗೆ ಪರೀಕ್ಷೆ ಇಟ್ಟ, ನಾವ್ಯಾರು ಅಂತಹವ್ರ ಮುಂದೆ ಅಂತ ನಾನು ಹೇಳ್ತಿರುವಾಗ.
ನಾನು ರಾಮನಲ್ಲ, ನೀನು ಸೀತೆಯಲ್ಲ, ಬಾಯಿ ಮುಚ್ಕೊಂಡು ಮಲಗು ಅಂತ ಮತ್ತಷ್ಟು ಗಂಭೀರವಾಗಿ ಹೇಳ್ದ. ಅದೇ ತಾನೇ ಹೇಳ್ತಿರೋದು, ನೀನು ರಾಮನಲ್ಲ, ನಾನು ರಾವಣ ಅಂತ ಗಿಲಿಗಿಲಿ ಅಂತ ನಕ್ಕೆ. ನಿನ್ನ ಈ ಹುಚ್ಚು ಹೋಲಿಕೆ ಆ ವಿಷಯದಲ್ಲಿ ರಾಮನಿಗೆ ಹೋಲಿಸಿದ್ರೆ ರಾವಣನೇ ಉತ್ತಮ ಅಂದೆ ನಾನು. ನಾನು ಸೀತೆಯ ಅಗ್ನಿ ಪರೀಕ್ಷೆ ಬಗ್ಗೆ ಅನೇಕ ಬಾರಿ ಕೇಳಿದ್ದೇನೆ. ಸೀತಾಮಾತೆ ತರಹ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ನನಗದಕ್ಕೆ ಆ ರಾಮನ ಮೇಲೆ ಕೋಪ. ತನ್ನ ಹೆಂಡತಿ ಬಗ್ಗೆ ತನಗೆ ಗೊತ್ತಿಲ್ವಾ? ಈ ಲೋಕಕ್ಕೇನೋ ತೋರ್ಸೋಕೆ ಹೆಂಡತಿ ಪರೀಕ್ಷೆ ಇಟ್ಟಿದ್ದು ನನಗಿಷ್ಟ ಆಗಲಿಲ್ಲ. ರಾವಣನಿಗೆ ಬೇಕಾದಷ್ಟು ಹೆಂಡತಿಯರು ಬೇಕಂತೆ, ನಾನು ಕೂಡ ಅದೇ ದಾರಿಯಲ್ಲಿ ಹೋಗಲಾ ಅಂತ ಕಣ್ಣೆತ್ತಿ ನೋಡ್ದ. ಸಾಯಿಸ್ಬಿಡ್ತೀನಿ ಅಂತ ಕೋಪದಿಂದ ಹೇಳಿದೆ. ಮುಂದಕ್ಕೆ ಬಗ್ಗಿ ನನ್ನ ಕುತ್ತಿಗೆ ಹಿಂಭಾಗದಲ್ಲಿ ಮುತ್ತಿಟ್ಟ. ಏನು ಕೋಪನಾ? ನೀನು ನನ್ನವನು, ಕೇವಲ ನನಗೊಬ್ಬಳಿಗೆ ಸ್ವಂತ. ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿನ್ನ ಚರ್ಮ ಸುಲಿತೀನಿ ಅಂತ ಸ್ವಲ್ಪ ಓವರ್ ಆ್ಯಕ್ಷನ್ ಮಾಡಿದೆ. ಅವನ ಬೆರಳುಗಳಿಂದ ಕಿಚುಗಳು ಇಡಲು ಶುರು ಮಾಡ್ದ. ನನ್ನಲ್ಲಿ ಪಕ್ಕಕ್ಕೆ ತಿರುಗೋ ಶಕ್ತಿಯೂ ಇರಲಿಲ್ಲ. ಅವನ ಸ್ಪರ್ಶಕ್ಕೆ ಸ್ವಲ್ಪ ಹೊತ್ತು ಉಸಿರು ಕಟ್ಟಿದ್ದಂತಾಯಿತು. ಓಯ್, ನನಗೊಂದು ಡೌಟು, ಮುಖ್ಯವಾದ ಲವ್ ಸ್ಟೋರಿಗಳಿದೆಯಾ ಅಂತ ನೇರವಾಗಿ ತಿರುಗಲು ಪ್ರಯತ್ನಿಸ್ತಿರುವಾಗ ಮತ್ತೆ ನನ್ನ ತಡೆದ. ಅಬ್ಬ ರಾಕ್ಷಸ ಅಂತ ನಾನು ಹೇಳ್ತಿರುವಾಗ ಸ್ವಲ್ಪ ಹೊತ್ತು ನಿನ್ನ ಬಾಯಿಗೆ ವಿಶ್ರಾಂತಿ ಕೊಟ್ಟು ಮಲಗು ಅಂತ ಹೇಳ್ದ. ಅಂದರೆ ನಿನ್ನ ಜೀವನದಲ್ಲಿ ನನಗಿಂತ ಮುಂಚೆ ಯಾರೋ ಇದ್ದರು ಅಂತ ಅರ್ಥ ಆಯಿತು. ಕಳ್ಳ ನೀನು, ಅದಕ್ಕೆ ನನಗೆ ಹೇಳ್ದೆ ನಾಟಕ ಮಾಡ್ತಿದ್ಯಾ ಅಂದೆ. ಹೌದು, ಒಬ್ಬ ಹುಡುಗಿ ಇದ್ದಾಳೆ, ನನ್ನ ಫಸ್ಟ್ ಲವ್. ಅವನ ಮಾತುಗಳಿಗೆ ನನಗೆ ಸಿಟ್ಟು ನೆತ್ತಿಗೇರ್ತು. ಕೋಳಿ ಸಾಂಬಾರಿನಂತೆ ಒಳಗೊಳಗೆ ಬೇಯ್ತಿದ್ದೆ. ಅವನು ನನ್ನ ಪಕ್ಕಕ್ಕೆ ಬಂದು ನನ್ನ ತಿರುಗಿಸ್ದ. ಅವನ ಕಡೆ ತಿರುಗಬೇಕಾದ್ರೆ ಮುರಿದ ಕೈ, ಇನ್ನೊಂದು ಕಡೆ ತಿರುಗಬೇಕಾದ್ರೆ ಅವನಿಗೆ ಬೆನ್ನು ಹಾಕಬೇಕು. ದೊಡ್ಡ ಸಮಸ್ಯೆಯೊಂದು ಬಂದು ನಿಂತಿತ್ತು. ಈಗ ನಾನು ಆ ಲವ್ ಮ್ಯಾಟರ್ ತಿಳಿದುಕೊಳ್ಳದೇ ಇದ್ದರೆ ನನ್ನ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಅವನು ಹೇಳಲೇಬೇಕು. ಹೇಳ್ತೀಯಾ ಇಲ್ವಾ ಅಂತ ತಲೆಯನ್ನು ಮಾತ್ರ ಪಕ್ಕಕ್ಕೆ ತಿರುಗಿಸಿ ಅವನ ಕಡೆ ನೋಡಿದೆ. ಇಂಟ್ರೆಸ್ಟ್ ಇಲ್ಲ ಅಂತ ಅವನ ಮಾತುಗಳಿಗೆ ನನ್ನ ಸಿಟ್ಟಿನ್ನೂ ಹೆಚ್ಚಾಯಿತು. ಓಯ್, ಅಹಂಕಾರ ಮಾಡಬೇಡ, ಹೇಳು ಅಂದರೆ ಅಂತ ಜೋರಾಗಿ ಕೂಗಿದೆ. ಹೇಳಲ್ಲ, ಏನು ಮಾಡ್ತೀಯಾ ಹಾಂ ಅಂತ ಹುಬ್ಬು ಗಂಟಿಗೆ ನೋಡ್ದ. ನೀನು ಹೇಳಿಲ್ಲ ಅಂದರೆ ನಾನು ಸಿಟ್ಟು ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಇವಾಗ ನಿಂಗೆ ನನ್ನಿಂದ ಏನು ಕೆಲಸ ಇಲ್ಲ, ಸಿಟ್ಟು ಮಾಡ್ಕೊ ಅಂತ ಹೇಳಿ ಬಹುಶಃ ಆಯಾಸದಿಂದಲೋ ಏನೋ ಕಣ್ಮುಚ್ಕೊಂಡ. ಇದು ತುಂಬ ಅನ್ಯಾಯ ಅಂತ ಹಲ್ಲು ಕಚ್ಚಿ ಹೇಳಿದೆ ನಾನು. ಅವನೇನು ಮಾತಾಡಲಿಲ್ಲ. ನನ್ನ ಕೈಯನ್ನು ನಿಧಾನವಾಗಿ ಅವನ ಮುಖದ ಕಡೆ ತೆಗೆದುಕೊಂಡು ಹೋದೆ.
ಓಯ್ ಹೇಳು ಅಂತ ಅವನ ಮೂಗಿನ ತುದಿಯನ್ನು ಎಸೆದೆ. ಏನು ಹೇಳಲಿ? ನಿನ್ನ ಫಸ್ಟ್ ಲವ್ ಬಗ್ಗೆ ಹೇಳು ಅಂತ ಕೇಳಿದೆ. ಅವನಿನ್ನೂ ನನ್ನ ಕಡೆ ಕಣ್ಣು ತೆರೆದು ನೋಡಿಲ್ಲ. ಈಗದು ಅವಶ್ಯಕತೆನಾ? ನಂಗೆ ಸಿಟ್ಟು ಬರ್ತಿದೆ ಅಂತ ಹೇಳ್ತೀನಿ. ಹೇಳಿದ ಮೇಲೆ ಇನ್ನೂ ಸಿಟ್ಟು ಬರಬಹುದು. ಸುಮ್ಮನೆ ಸುಟ್ಟು ಹೋಗ್ತೀಯ, ಯಾಕೆ ಬೇಕು? ಹೇಳದೇ ಇದ್ರೇ ನಾನು ಬೇಯ್ತೀನಿ, ಹೇಳಿದರೆ ಸೈಲೆಂಟಾಗಿರ್ತೀನಿ ಅಂದೆ ನಾನು. ಯಾರಾದರೂ ತನ್ನ ಪ್ರೀತಿ ಬಗ್ಗೆ ಹೆಂಡತಿ ಹತ್ರ ಹೇಳ್ಕೊಳ್ತಾರಾ? ಅದರಿಂದ ತುಂಬ ತುಂಬ ನಷ್ಟಗಳಿವೆ ಅಂತ ಹೇಳ್ದ ಅವನು. ಹೌದಾ, ಏನಾ ನಷ್ಟಗಳು? ಯಾವುದನ್ನು ಬಿಡಲ್ಲ ನೀನು ಅಂತ ಕಣ್ಣು ತೆರೆದು ನೋಡ್ದ. ಅದೆಲ್ಲ ನಿನ್ನಿಂದಲೇ. ಮೊದಲು ನಷ್ಟಗಳೇನು ಹೇಳು ಅಂತ ಅವಸರ ಪಡಿಸ್ತಾ ಕೇಳಿದೆ. ಏನಿಲ್ಲ ಸಿನೋರಿಟಾ, ನಿನ್ನ ಕಿಸ್ ಮಾಡೋಕೆ ಬಂದೆ ಅನ್ಕೋ, ಆಗ ನಿನಗೆ ಆ ಹುಡುಗಿ ಬಗ್ಗೆ ನೆನಪಾಗ್ಬೋದು, ಅವಳನ್ನು ಮುತ್ತಿಟ್ಟಿದ್ನೇನೋ ಅನ್ನೋ ಸಂದೇಹ ಬರ್ಬೋದು. ಆಗೇನಾಗುತ್ತೆ ಅಂತ ಹುಬ್ಬೆತ್ತಿ ನೋಡ್ದ. ಏನಾಗುತ್ತೆ ಅಂತ ನಾನು ಕಣ್ಣು ಮಿಟುಕಿಸ್ತಾ ಕೇಳಿದೆ. ಆ ಹುಡುಗಿಯನ್ನು ಮುತ್ತಿಟ್ಟಿದ್ಯಾ? ಇದೇ ರೀತಿ ಕಿಸ್ ಮಾಡಿದ್ಯಾ ಅಥವಾ ಬೇರೆ ಥರ ಕಿಸ್ ಮಾಡಿದ್ಯಾ? ಎಷ್ಟು ಸಲ ಕಿಸ್ ಮಾಡಿದ್ಯಾ? ಆ ಹುಡುಗಿಯನ್ನು ಕಿಸ್ ಮಾಡಿ ನನ್ನನ್ನು ಹೇಗೆ ಕಿಸ್ ಮಾಡಬೇಕು ಅನ್ನಿಸ್ತು ಅಂತ ಕೇಳ್ತೀಯಾ ಇಲ್ವಾ? ಅವನ ಮಾತುಗಳಿಗೆ ಬಾಯಿ ತೆರೆದು ನೋಡಿದೆ. ಅದಕ್ಕೆ ಹೆಂಡ್ತಿರತ್ರ ಎಲ್ಲವನ್ನ ಹೇಳಬಾರ್ದು, ಅದರಲ್ಲೂ ಪ್ರೀತಿಸಿದ ಹುಡುಗಿ ಬಗ್ಗೆ ಅಂತೂ ಹೇಳಲೇಬಾರ್ದು ಅಂದ. ನೀನು ಅಂದ್ಕೊಂಡಷ್ಟು ಇರಲ್ಲ, ಕೆಲವರು ಪ್ರಾಮಾಣಿಕರು ತಮ್ಮ ಫಸ್ಟ್ ಲವ್ ಬಗ್ಗೆ ಕೂಡ ಹೆಂಡತಿರ ಹತ್ರ ಹೇಳ್ತಾರೆ ಅಂದೆ ನಾನು ನಂಬಿಕೆಯಿಂದ. ಅವನು ಸಣ್ಣಗೆ ನಕ್ಕ. ಹಾಗೆ ಹೇಳಿದವನು ತಾನೇ ತೋಟದ ಗುಂಡಿಯಲ್ಲಿ ತಾನೇ ಬಿದ್ದು ಹೋಗ್ತಾನೆ. ಆ ಹುಡುಗಿ ಅವನನ್ನು ಎಷ್ಟು ನಂಬಿದರೂ ನನ್ನ ಗಂಡ ಇನ್ನೂ ಆ ಹುಡುಗಿ ಸಂಪರ್ಕದಲ್ಲಿದ್ದಾನ ಅಂತ ಅನುಮಾನ ಬರುತ್ತೆ. ಅದು ಫ್ಯಾಕ್ಟ್. ಹುಡುಗಿಯದೇನೂ ತಪ್ಪಿಲ್ಲ, ಆದರೆ ಹುಡುಗಿಯ ಬುದ್ಧಿ ಸುಮ್ಮನೆ ಇರಲ್ಲ, ಇರೋದಕ್ಕೆ ಬಿಡಲ್ಲ ತಾನೇ ಅಂತ ತುಟಿಯನ್ನು ತಿರುಗಿಸಿ ಲಾಜಿಕ್ ಹೇಳ್ದ. ಹಾಗಾದರೆ ಈಗ ನನಗೆ ಹೇಳಲ್ಲ ಅಂತ ಆಯಿತು ಅಂತ ಹಲ್ಕಚ್ಚಿ ನೋಡಿದೆ. ಏನೇನೋ ಹೇಳಿ ದಾರಿ ತಪ್ಪಿಸ್ತಿದ್ರೆ ನಂಗೆ ಸಿಟ್ಟು ಬರ್ತಿದೆ ತಾನೇ. ಇನ್ನೂ ತುಂಬ ನಷ್ಟಗಳಿವೆ, ಸಾಕು ನಿನ್ನ ಜ್ಞಾನ ಬೋಧನೆಗಳು, ಮೊದಲು ಹೇಳ್ತೀಯಾ ಇಲ್ವಾ? ನಾನೆಲ್ಲರ ತರಹ ಅಲ್ಲ ಅಂದ ತಕ್ಷಣ ಅವನು ನಗ್ತಾ ನೋಡ್ದ. ಯಾಕೆ ನಗು, ಮೊದಲು ಹೇಳು ಅಂತ ಅಂದೆ. ಯಾರೋ ಹುಡುಗಿ ಬಗ್ಗೆ ಮಾತಾಡಿದ್ರೆ ನಿನ್ನ ಮುಖ ನೋಡಿದೀಯಾ? ಖಾರ ತಿಂದ ಹಾಗೆ ಕಾಗೆ ಥರ ಆಗಿದೆ, ಪೊಸೆಸಿವ್ನೆಸ್ ನಿನ್ನ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿದೆ ಅಂತ ಹೇಳ್ದ. ಅದೇನಿಲ್ಲ, ಇದು ಜಸ್ಟ್ ಕ್ಯೂರಿಯಾಸಿಟಿ ಅಷ್ಟೇ, ನಿನಗಿಷ್ಟವಾದ ಆ ಹುಡುಗಿ ಯಾರು ಅಂತ ಅಂತ ಕವರ್ ಮಾಡಿಕೊಂಡೆ. ನಿಜವಾಗಿ ಅವನಿಗೆ ಫಸ್ಟ್ ಲವ್ ಇದೆ ಅಂತಲೇ ನನಗೆ ಜೀರ್ಣಿಸ್ಕೊಳ್ಳೋ ಕಷ್ಟ ಆಗಿದೆ, ಅಳೋದೊಂದು ಕಡಿಮೆ. ನನಗೆ ಆ ವಿಷಯ ಸ್ವಲ್ಪವೂ ಇಷ್ಟ ಆಗಲಿಲ್ಲ. ನಡೆದು ಹೋದ ವಿಷಯಕ್ಕೆ ಏನು ಮಾಡೋಕ್ಕಾಗುತ್ತೆ? ಏನೂ ಮಾಡೋಕ್ಕಾಗಲ್ಲ ತಾನೇ. ಉಗ್ಯೋಕ್ಕಾಗದೆ ನುಂಗೋಕ್ಕಾಗದೆ ಇದ್ದ ಹಾಗಿತ್ತು ನನ್ನ ಪರಿಸ್ಥಿತಿ.
ನಾಳೆ ಬೆಡ್ ಹತ್ರ ಕೂಡ ನಿನಗೆ ಸಂದೇಹ ಬರುತ್ತೆ, ಆಗ ನನಗೆ ಕೋಪ ಬರುತ್ತೆ. ಇದೆಲ್ಲ ಅವಶ್ಯಕತೆನಾ ಹೇಳು ಅಂತ ಭುಜಗಳನ್ನ ಕುಗ್ಗಿಸ್ದ. ನನಗೆ ಅವಶ್ಯಕವೇ, ಹೇಳ್ತೀಯಾ ಇಲ್ವಾ ಅಂತ ಆವೇಶದಿಂದ ಕೇಳಿದೆ. ಅವನು ಮೊಣ ಕೈಯನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ತಲೆ ಕೆಳಗಿಟ್ಕೊಂಡು ನನ್ನ ಕಡೆ ತಿರುಗಿ, ಹೇಳಬೇಕಂತೀಯ? ಸರಿ ಕೇಳು. ಅವಾಗೆಲ್ಲೋ ಫಾರಿನಿಂದ ಬಂದೆ, ಫ್ರೆಂಡ್ ಕಾಲೇಜ್ಗೆ ಹೋದೆ, ಫ್ರೆಂಡ್ಗೋಸ್ಕರ ಕಾಯ್ತಾ ಹೊರಗಿದ್ದೆ. ಮೋಡ ಕವಿದು ಮಳೆ ಬರೋ ಸೂಚನೆ ಇತ್ತು. ಅಷ್ಟೊತ್ತಿಗೆ ಎಲ್ಲರೂ ಆತುರತುರವಾಗಿ ಹೋಗ್ತಾಯಿದ್ರು. ನಾನಾದರೂ ನನ್ನ ಫ್ರೆಂಡ್ಗೆ ಕಾಲ್ ಮಾಡಿದೆ. ಅವನು ಕಾಲೇಜಿನಲ್ಲಿಲ್ಲ ಅಂತ ಶಾಕ್ ಕೊಟ್ಟ. ಅಲ್ಲಿಂದ ಮುಂದೆ ಬಂದೆ. ನನ್ನ ಫ್ರೆಂಡ್ ಮನೆಗೆ ಹೋಗೋ ದಾರಿಯಲ್ಲಿ ಏನೋ ಸದ್ದು ಕೇಳಿಸ್ತಿತ್ತು. ಕಾರನ್ನು ನಿಧಾನ ಮಾಡಿ ಪಕ್ಕಕ್ಕೆ ತಿರುಗಿ ನೋಡಿದೆ, ಒಂದು ವಿಲ್ಲ ಕಾಣಿಸ್ತು ಅಂತ ಅವನು ಸ್ಲೋ ಮೋಷನಲ್ಲಿ ಹೇಳ್ಕೊಂಡು ಹೋಗ್ತಿದ್ರೆ ಅವನ ಕಡೆ ಆಶ್ಚರ್ಯದಿಂದ ನೋಡಿದೆ. ಛೇ ಛೇ, ನನ್ನ ಜೀವನ, ಆ ಹುಡುಗಿ ನಾನು ಅಲ್ಲಿದ್ದಕ್ಕೆ ಮೊದಲ ಬಾರಿ ಕೋಪ ಬರ್ತಿದೆ ನನಗೆ. ನಾಲ್ಕು ಹುಡುಗರು ನಾಲ್ಕು ಹುಡುಗಿಯರು ಸೇರಿ ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಕೂಗ್ತಿದ್ರು. ನಿಜ ಹೇಳಬೇಕಂದ್ರೆ ಆ ರೀತಿ ಗದ್ದಲ ಮಾಡೋರಂದ್ರೆ ನಂಗೆ ತುಂಬ ಕಿರಿಕಿರಿ. ಕೋಪದಿಂದ ತಲೆ ತಿರುಗಿಸಿ ನೋಡಿದೆ. ನಾನು ಸ್ಟನ್ ಆದೆ ಅಂತ ಹೇಳ್ದ ಅವನು. ಆಗ ಅವನು ಹೇಗೆ ಎಕ್ಸ್ಪ್ರೆಷನ್ ಕೊಟ್ಟಿದ್ನೋ ಈಗಲೂ ಅದೇ ಎಕ್ಸ್ಪ್ರೆಷನ್ ಕೊಟ್ಟು ಎತ್ತಲೋ ನೋಡ್ತಾ ಹೇಳ್ತಿದ್ದೆ. ನನ್ನ ರಕ್ತ ಕುದೀತಾ ಇತ್ತು. ಕೆಂಪು ಕಲರ್ ಆಫ್ ಸೀರೆಯಲ್ಲಿ ಒದ್ದೆಯಾಗಿ ಕಾಣಿಸಿದ್ಲು. ಜೀವನವನ್ನು ಅಷ್ಟೊಂದು ಕಲರ್ಫುಲ್ಲಾಗಿ ಇಟ್ಕೊಂಡು ತನ್ನಿಷ್ಟದಂತೆ ಬದುಕ್ತಿರೋ ಹುಡುಗಿಯಂತೆ ಕಾಣಿಸಿದ್ಲು. ಅಲ್ಲಿದ್ದ ನಾಲ್ಕು ಹುಡುಗಿಯರಲ್ಲಿ ಅವಳೇ ನನಗೆ ಹಾಗೆ ಕಾಣಿಸಿದ್ಲು. ಆ ಮಳೆಯಲ್ಲಿ ಕೂಡ ನನಗೆ ಬೆವರು ಬಂತು ಅಂದರೆ ನಂಬು ಅಂತ ಹೇಳ್ತಾ ನನ್ನ ಕಡೆ ಕಣ್ಣು ತಿರುಗಿಸ್ದ. ನನ್ನ ಮುಖದಲ್ಲಿ ಬಣ್ಣಗಳು ವಿಪರೀತವಾಗಿ ಬದಲಾದವು. ಅಳೋದೊಂದು ಕಡಿಮೆ. ನಿಧಾನವಾಗಿ ನನ್ನ ಕಡೆ ತಿರುಗಿ ಅವನು ಹೇಳಿದ ವಿಷಯವನ್ನು ಮಾಮೂಲಿಯಾಗಿ ತೆಗೆದುಕೊಳ್ಳಲು ತುಂಬ ಕಷ್ಟಪಡ್ತಿದ್ದೆ. ಈ ರಾವಣ ಅಷ್ಟೊಂದು ಸ್ಪಷ್ಟವಾಗಿ ಹೇಳ್ತಿದ್ರೆ ಮೇಲ್ಮೈಯಲ್ಲಿ ಹೇಳ್ಬೋದಿತ್ತಲ್ಲ, ಆ ಹುಡುಗಿ ಅವನ ಎದುರಿಗಿದ್ದ ಹಾಗೆ ಹೇಳ್ದ. ಹ್ಞೂ ಹ್ಞೂ ಕತೆ ಮುಂದುವರಿಯುತ್ತೆ. Thank you so much for watching.